ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ದೇವರ ಮಾತು ಮುತ್ತಿನಂಥದ್ದು. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು. ನಮ್ಮೆಲ್ಲರಿಗೆ ಪರಿಶುದ್ಧವಾಗಿ ಜೀವಿಸಬೇಕೆಂದು ಸಾಮರ್ಥ್ಯ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ. ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿ ಹೊಂದುವಿರಿ. ದೇವರ ಕೃಪೆ ನಮಗೆ ಆವರಿಸಿದೆ. ದೇವರ ಸನ್ನಿಧಿಯಲ್ಲಿ ನಾವು ಬಲಗೊಳ್ಬೇಕು, ಸ್ಥಿರಗೊಳ್ಬೇಕು, ಸಿದ್ಧಗೊಳ್ಬೇಕು. ದೇವರ ಪ್ರೀತಿಯಿಂದ ನಮ್ಮನ್ನ ಕೃಪೆಯಿಂದ ಕೃಪೆಗೆ ಕರ್ಕೊಂಡೋಗಕ್ಕೆ ಕಿರೀಟವು ನಮಗೆ ಕೊಡಬೇಕು ಕೊಡಬೇಕೆ ತಲೆ ಮೇಲಿಂದ ಕಿರೀಟವು ನಮಗೆ ಇಡಬೇಕು ಅಂತ ದೇವರ ಆಲೋಚನವಾಗಿದೆ. ಯೆಹೆಜ್ಕೇಲನ ಗ್ರಂಥನೇ ಗ್ರಂಥದಲ್ಲಿ ಯೆಹೆಜ್ಕೇಲನು ಪ್ರವಾದಿಯಾಗಿ ಮಾರ್ಪಡಿಸಿದನು. ದೇವರು ಆರಿಸಿಕೊಂಡ ದೇವರು ಆರಿಸಿಕೊಂಡ್ರು ಏನು ಅಂತ? ಪ್ರವಾದಿಯಾಗಿ, ಪ್ರವಕ್ತನಾಗಿ. ಈಗ ದೇವದರ್ಶನ ಉಂಟಾಯಿತು. ಆತ್ಮ ದೇವರ ಪ್ರೀತಿಯಿಂದ ನಮ್ಮನ್ನು ಬಲಗೊಳಿಸಿ ಯೆಹೆಜ್ಕೇಲನ ಗ್ರಂಥದಲ್ಲಿ ಕೆರೆಬ ನದಿಯ ಹತ್ತಿರ ಸೆರೆಯಾಗಿ ವಾಸಿಸುತ್ತಿದ್ದ ಯೆಹೂದ್ಯರ ಮಧ್ಯದಲ್ಲಿ ನಾನು ಸೇರಿ ಕೊಂಡಾಗ ಮೂವತ್ತನೇ ವರ್ಷ ನಲವತ್ತು ವರ್ಷದ ನಾಲ್ಕನೆಯ ತಿಂಗಳು ಐದನೆಯ ದಿನದಲ್ಲಿ ಆಕಾಶ ಒಡೆದೊಡನೆ ದೇವದರ್ಶನ ಉಂಟಾಯಿತು. ಕೆರೆಬ ನದಿಯ ಹತ್ತಿರ ಸೆರೆಯಾಗಿ ನೆಬೂಕದ್ನೆಚ್ಚರ್ ಕರ್ಕೊಂಡು ಹೋಗಿದ್ದಾನೆ. ಯೆರೂಸಲೇಮನ್ನು ಬೆಂಕಿಯಿಂದ ಸುಟ್ಟಾಕ್ಬಿಟ್ಟಿದ್ದಾರೆ. ಯೆರೂಸಲೇಮನನ್ನು ನೆಬೂಕದ್ನೆಚ್ಚರ್ ಸೆರೆಗೆ ಹಾಕ್ಬಿಟ್ಟಿದ್ದಾನೆ. ಬೆಂಕಿಯಿಂದ ಆ ಬಾಗಿಲುಗಳು, ಪರಿಶುದ್ಧವಾದ ಆಲಯವು, ಮಂದಿರವು ಸುಟ್ಟಾಕಿದ್ದಾರೆ. ಈಗ ಯೆಹೆಜ್ಕೇಲನಿಗೆ ದರ್ಶನ ಬಂದಿದೆ. ಕೆರೆಬ ನದಿಯ ಹತ್ತಿರ ಸರಿಯಾಗಿ ಇದ್ದಾನೆ. ಅದರಲ್ಲಿ ಅವರ ಜೊತೆಯಲ್ಲಿ ಯೆರೆಮೀಯ ಇದ್ದಾನೆ, ಇನ್ನು ಯೆಶಾಯ, ಇಂತಹ ಪ್ರವಕ್ತಗಳು ಇನ್ನೂ ಬಹಳ ಜನ ಇದ್ದಾರೆ. ಇವರು ದರ್ಶನ ನೋಡೋದಕ್ಕೆ ಬಂದಾಗ ಕೆರೆಬ ನದಿ ಹತ್ತಿರ ಬೂಜಿ ಮಗನಾದ ಎಜ್ಕೆ ಯೆಹೆಜ್ಕೇಲನು ಯಾಜಕನು. ಈ ಯಾಜಕನು ಯೆಹೋವನ ಹಸ್ತಸ್ಪರ್ಶದಿಂದ ಪರವಶನಾದ. ಆತ್ಮವನ್ನು ನೋಡಬೇಕು ಅಂತ ದೇವರು ಕಣ್ಣನ್ನು ಎತ್ತಿ ಸ್ಪರ್ಶ, ಯೆಹೋವನ ಹಸ್ತಸ್ಪರ್ಶದಿಂದ ಪರವಶನಾದ. ಈಗೋ ನಾನು ನೋಡಿದನು, ಬಿರುಗಾಳಿ ಬಿರುಗಾಳಿ ಬರ್ತಾ ಇದೆ ಉತ್ತರ ದಿಕ್ಕಿನಿಂದ. ನೋಡ್ರಿ, ಎಡಬಿಡದೆ ಜಂಗಿಸುವ ಜ್ವಾಲೆ, ಮೇಘ ಮಹಾಮೇಘವು ಕಾಣಿಸಿತು. ಅದರ ಸುತ್ತಲೂ ಮಿಂಚು ಹೊಳೆಯಿತು. ಅದರ ನಡುವೆ ಜ್ವಾಲ ಮಧ್ಯೆ ಸುವರ್ಣ ಕಾಂತಿಯಿಂದಿರುವ ಉಂಟಾಯಿತು. ಅದರ ಮಧ್ಯದೊಳಗಿಂದ ನಾಲ್ಕು ಜೀವಿಗಳು ಆಕಾರ ಬಂದವು. ಅವುಗಳ ರೂಪವು ಮನುಷ್ಯ ರೂಪ ಅಂದಾಯಿತು. ಒಂದು ನಾಲ್ಕು ರೂಪಗಳಿದ್ದುವು. ಇನ್ನೊಂದು ಮನುಷ್ಯನ ಮುಖ ಒಂದೊಂದಿತ್ತು. ನಾಲ್ಕು ರೇಖೆಗಳಿದ್ದವು. ಹೆಜ್ಜೆಗಳು ಕರುವಿನಂಗ ಒಂದೊಂದು ನಾಲ್ಕು ಪಾರ್ಶ್ವಗಳಂತೆ ಮನುಷ್ಯನ ಹಸ್ತದಂತೆ ಇತ್ತು. ಇದು ಸಿಂಹದ ಮುಖ ಒಂದಿತ್ತು, ಒಂದು ಸಿಂಹದ ಮುಖ ಒಂದೊಂದಿತ್ತು. ಮನುಷ್ಯನ ಬಲಗಡೆ ಮುಖವು ಸಿಂಹದಂತೆ ಇತ್ತು. ಗರುಡ ಪಕ್ಷಿ ಮುಖವೊಂದೊಂದಿತ್ತು. ಮೇಲ್ಗಡೆ ಪ್ರತ್ಯಕ್ಷವಾಯಿತು. ರೆಕ್ಕೆಗಳು ಒಂದು ಚಕ್ರದವಾಗಿ ಆತ್ಮ ನಡೆ ನಡೆಸ್ತಾ ಇದೆ. ಇದು ದೇವರ ಮಹಿಮೆ. ಯೆಹೆಜ್ಕೇಲು ಪ್ರವಕ್ತ ನೋಡಿದ ಗರುಡ ಪಕ್ಷಿ, ಸಿಂಹಪು ಮುಖವು ಮುಖವು ಮನುಷ್ಯನ ಮುಖನು, ನಾಲ್ಕು ಜೀವಿಗಳು. ಈ ನಾಲ್ಕು ಜೀವಿಗಳಲ್ಲಿ ದೇವರ ದರ್ಶನವನ್ನು ನೋಡ್ತಾ ಇದ್ದಾನೆ ಯೆಹೆಜ್ಕೇಲು. ಈಗ ನಾವು ಕ್ರಿಸ್ತನ ಸಾರೂಪ್ಯಕ್ಕೆ ಬಂದಿದ್ದೇವೆ. ಐದನೇ ಅಧ್ಯಾಯ ಪ್ರಕಟಣೆ ಗ್ರಂಥ ಹತ್ತನೇ ವಚನ ನೋಡಿದ್ರೆ ಎಲ್ಲರಿಗೆ ಕ್ರಿಸ್ತನ ಸಾರೂಪ್ಯವನ್ನು ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನ ನಂಬಿ ದೀಕ್ಷಾಸ್ನಾನವನ್ನು ತೆಗೆದುಕೊಂಡವರಿಗೆ ರಕ್ಷಣೆ ಸಿಕ್ಕಿತು. ಈ ರಕ್ಷಣೆ ಮುಖಾಂತರ ಎಲ್ಲರೂ ಯೇಸು ಕ್ರಿಸ್ತನ ರೂಪಾಂತರವಾಗಿ ಚೆಂದಿದ್ದಾರೆ. ಈ ಐದು ಹತ್ತನೇ ವಚನದಲ್ಲಿ ಏನು ಹೇಳುತ್ತೆ ಅಂದ್ರೆ, ಎಲ್ಲರೂ ಕಣ್ಣು, ಎರಡು ಕಣ್ಣುಗಳು, ಒಂದು ಕಣ್ಣು ಯಾಜಕನು, ಇನ್ನೊಂದು ಕಣ್ಣು ರಾಜನಾಗಿ ದೇವರು ನಮ್ಮನ್ನು ರೂಪಿಸಿದ್ದಾನೆ. ನಾವು ಮಾರ್ಪಡಿಸಿದ್ದೀವಿ. ಈಗ ನಿನ್ನೂ ಮಾರ್ಪಡಿಸಿಲ್ಲ, ನಾನು ಪಾಪಕ್ಕೆ ದಾಸನು, ಸೈತಾನನಿಗೆ ದಾಸನಂದ್ರೆ ನಿನ್ನ ಹಣೆ ಬರ ನಾವೇನ್ ಮಾಡ್ತೀವಿ? ದೇವರು ಹೇಳ್ತಾ ಇದ್ದಾರೆ, ಎಲ್ಲರಿಗೆ ಸುವಾರ್ಥ ಹಂಚಿರಿ, ಎಲ್ಲರಿಗೆ ಸುವಾರ್ತೆ ಹಂಚಿ ಎಲ್ಲರಿಗೆ ಕ್ರಿಸ್ತ ಸ್ವರೂಪಕ್ಕೆ ಬರ್ರಿ ಅಂತ ಪತ್ರಿಕೆ ಪತ್ರಿಕೆ ರೂಪವಾಗಿ ಹೇಳ್ತಾ ಇದ್ದಾರೆ. ಪೌಲನು ಪತ್ರಿಕೆ ರೂಪವಾಗಿ ಹೇಳ್ತಾ ಇದ್ದಾನೆ, ಯೆಹೆಜ್ಕೇಲನು ಆತ್ಮವಶದಿಂದ ಹೇಳ್ತಾ ಇದ್ದಾನೆ, ಹಿರ್ಮಿಯನು ನಮಗೆ ಆತ್ಮವಶದಿಂದ ಹೇಳ್ತಾ ಇದ್ದಾನೆ, ಯೆಶಾಯನು ನಮಗೆ ಆತ್ಮವಶದಿಂದ ಹೇಳ್ತಾ ಇದ್ದಾನೆ. ಬೈಬಲ್ ಎಲ್ಲ ಹೇಳುತ್ತೆ, ನಾವು ಮಾರ್ಪಡಿಸಬೇಕು. ನಮ್ಮ ಕಣ್ಣುಗಳು ಕಿಟಿಕಿಗಳು, ನಮ್ಮ ಬಾಯಿ ನಮ್ಮ ಬಾಯಿ ನಮ್ಮ ಹೃದಯವು, ನಮ್ಮ ಕಾಲುಗಳು, ನಮ್ಮ ಕೈಗಳು, ಇದು ಒಂದು ಆತ್ಮಸ್ವರೂಪವಾದ ನಮಗೆ ದೇವರು ಮಾರ್ಪಡಿಸಿರುವಂಥ ಕ್ರೈಸ್ತನ ಸ್ವರೂಪದಲ್ಲಿ ಮಾರ್ಪಡಿಸುವಂಥ ಒಂದು ಕೃಪೆ ದೇವರ ಸ್ವರೂಪದಲ್ಲಿ ನಾವು ಮಾರ್ಪಡಿಸಬೇಕು. ಒಬ್ಬರು ಯಾರನ್ನಾಗಿ ಮಾಡಿದ್ದಾನೆ? ಯಾಜಕರನ್ನಾಗಿ. ಇನ್ನೊಬ್ಬರು ರಾಜರನ್ನಾಗಿ ಮಾಡಿದ್ದಾನೆ. ಸುವರ್ಣ ಕಾಂತಿಯಿಂದ ಉಂಟಾಯಿತು. ಅದು ಮಹಿಮೆ ಮಹಿಮೆಯಿಂದ ಕಾಣಿಸ್ತಾ ಇದೆ ಯೆಹೆಜ್ಕೇಲನಿಗೆ. ನೀವು ಯಾಗಿರ್ಬೇಕೀಗ? ಕ್ರಿಸ್ತನ ಸಮಸ್ತವು ಕ್ರಿಸ್ತನ ಸ್ವರೂಪದಲ್ಲಿ ಇಟ್ಟಿದ್ದಾನೆ. ಕ್ರಿಸ್ತನಿಗೆ ದಾಸರಾಗಿ, ದೇವರಿಗೆ ದಾಸರಾಗಿ. ಯಾರಾದರೂ ಕ್ರಿಸ್ತನಲ್ಲಿದ್ರೆ ನೂತನ ಸೃಷ್ಟಿ, ನೂತನ ಸೃಷ್ಟಿ ನೀನು. ಈಗ ನೀನು ನೂತನ ಸೃಷ್ಟಿಯಾದರೆ ಯೆಹೋವನ ಹಸ್ತ ಸ್ಪರ್ಶದಿಂದ ಪರವಶನಾಗಬೇಕು, ಆತ್ಮವಶವನಾಗಿ ನೀನು ಇರಬೇಕು. ಆತ್ಮವಶನಾಗಿದ್ರೆ ನಿನ್ನ ಮನೆ ಹೆಂಗಿರ್ಬೇಕು? ಮೋಶೆ ಮನೆ ಎಲ್ಲದರಲ್ಲಿ ನಂಬಿಕಸ್ಥನಂತೆ. ಯೇಸು ಕ್ರಿಸ್ತನು ಅದಕ್ಕಂತ ದೊಡ್ಡವನಂತಂದು ಅಲ್ಲಿ ಹೇಳ್ತಾ ಇದೆ. ಅಬ್ರಿ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ, ಮೋಶೆ ಮನೆಯಲ್ಲಿದ್ದರಲ್ಲಿ ನಂಬಿಕಸ್ಥನು, ಅದಕ್ಕಿಂತ ಬಹು ನಂಬಿಕಸ್ಥನು ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ಮನೆಯಾಗಿ ನಾವು ಮಾರ್ಪಡಿಸಬೇಕು. ನಮ್ಮ ಹೃದಯವು ದೇವರ ವಾಕ್ಯವು ತುಂಬಿರಬೇಕು. ನಮ್ಮ ಕಿಟಕಿಗಳು ಸಮಾಧಾನ, ಶಾಂತಿ, ದಯೆ, ಕೃಪೆ, ತಾಳ್ಮೆ ಇವೆಲ್ಲ ಒಂದು ಕಿಟಿಕೆಗಳಾಗಿ ನಾವು ನಮ್ಮ ನಿವಾಸ ಯಾವುದು? ಪವಿತ್ರಾತ್ಮನಿಗೆ ನಮ್ಮ ನಿವಾಸ. ನಮ್ಮ ಹೃದಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ? ಪವಿತ್ರಾತ್ಮನು ವಾಸ ಮಾಡ್ತಾ ಇದ್ದಾನೆ. ಕ್ರಿಸ್ತ ಸ್ವರೂಪನಾಗಿ ನೀನು ಬರಬೇಕು, ಎಲ್ಲರಿಗೆ ಸುವಾರ್ತೆ ಹಂಚಬೇಕು, ಎಲ್ಲರೂ ಕ್ರಿಸ್ತ ಸ್ವರೂಪದಲ್ಲಿ ಮಾರ್ಪಡಿಸಬೇಕು, ಪರಲೋಕಕ್ಕೆ ಹೋಗ್ಬೇಕು, ಒಳ್ಳೇದು ಮಾಡಬೇಕು, ಒಳ್ಳೇದಾಗಿ ಹೋಗ್ಬೇಕು.
ಇದು ಸುವಾರ್ತೆ. ಇದು ದೇವರ ಸ್ವರೂಪದಲ್ಲಿ ಬರುವಂಥ ಮುಂದಿನ ನಾನುಡಿ. ಇದು ಮುಂದಿನ ನಾನುಡಿ ಏನಂದ್ರೆ, ದೇವರ ಸ್ವರೂಪದಲ್ಲಿ ನೀವು ಬರಬೇಕು. ಬಂದಾಗ ಕ್ರಿಸ್ತನಿಂದ ಮಾರ್ಪಡಿಸಿ ಪರಲೋಕಕ್ಕೆ ಹೋಗಬೇಕು. ಪರಲೋಕ ಭಾಗ್ಯವು ನಿಮಗೆ ಬೇಕು. ಪರಲೋಕದಿಂದ ನೀವು ಮಹಿಮೆಯಿಂದ ಇನ್ನೂ ಮಹಿಮೆಗೆ ನೀವು ನೋಡಬೇಕು. ದೇವರ ಪ್ರೀತಿ ನೀವು ಕಾಣಬೇಕು. ನಿಮ್ಮ ನಿವಾಸ ಯಾವುದು? ಪರಲೋಕ ನಿವಾಸ. ಏಕೆ ಇದು ಸತ್ತರೆ ನಾವು ಮಣ್ಣಾಗುತ್ತೀವಿ, ಗೊತ್ತಲ್ಲ? ನೀವು ಸತ್ತ ಮೇಲೆ ನೀವು ಮಣ್ಣಾಗ್ತೀರಾ. ಆದರೆ ನಿಮ್ಮ ಆತ್ಮ ದೇವರ ಸನ್ನಿಧಿಯಲ್ಲಿ ಯುಗ ಯುಗಗಳು ಇರ್ತದೆ ಅಂತಂದು ನೀವು ತಿಳಿಬೇಕು. ನೀವು ನಿಮ್ಮ ಪಾಪಗಳು ಯೇಸು ಕ್ರಿಸ್ತ ರಕ್ತದಿಂದ ಮಾರ್ಪಡಿಸಿದೆ. ಪಶ್ಚಾತ್ತಾಪದಿಂದ ನೀವು ಮಾರ್ಪಡಿಸಿದಾಗ, ನೀವು ಹೊಸ ಮನಸ್ಸನ್ನು ಹೊಂದಿದಾಗ, ಹೊಸ ರೂಪವನ್ನು ನಿಮಗೆ ಬಂದಾಗ, ಹೊಸ ಕೃಪೆ ನಿಮಗೆ ಬಂದಾಗ, ಕೃಪೆ ನಿಮ್ಮನ್ನು ಆವರಿಸಿದಾಗ, ಯೆಹೆಜ್ಕೇಲನು ಕೆರೂಬ ನದಿ ಹತ್ರ ದಾಸರಾಗಿ, ಬಂದಿಯಾಗಿ, ಸೆರೆಯಾಗಿ ಅಲ್ಲಿದ್ದಾಗ ಮೇಘವು ನೋಡ್ರಿ, ಎಡಬಿಡದೆ ಜಂಗಿ ಜಂಗಿಸುವ ಜ್ವಾಲೆಯಂತ ಮಹಾಮೇಘವು ಕಾಣಿಸಿತು. ದರ್ಶನ ನೋಡಿದ ಆ ದರ್ಶನದಲ್ಲಿ ಕ್ರಿಸ್ತನ ಸ್ವರೂಪದಲ್ಲಿ ನೀವು ಬರಬೇಕು. ನಿಮ್ಮ ಬಾಯಿ ಶಾಂತಿಗೆ ನಿವಾಸವಾಗಬೇಕು. ನಿಮ್ಮ ಕಣ್ಣುಗಳು ಕಿಟಕಿಗಳಾಗಿ ಶಾಂತಿ ಸಮಾಧಾನ ಹೊಂದಬೇಕು. ನಿಮ್ಮ ಮನೆ ದಯೆ, ಕರುಣೆ ಇಂತ ತುಂಬಿಕೊಂಡಿರ್ಬೇಕು. ಆತ್ಮ ಸ್ವರೂಪದಲ್ಲಿ ದೀರ್ಘ ಶಾಂತಿಯಿಂದ ನೀವು ಬಾಳ್ಬೇಕು. ಸ್ವಾರ್ಥ ಜೀವಿತ ಬಿಟ್ಟು ಬಿಡಬೇಕು. ಅದು ಮೇಲಿಂದ ಬರುವ ಜ್ಞಾನ ನೀವು ಹೊಂದ್ಕೋಬೇಕು. ದೇವರ ಕೃಪೆಯಿಂದ ನೀವು ಬಾಳ್ಗೊಳ್ಬೇಕು. ಯೇಸು ಕ್ರಿಸ್ತನ ಸ್ವರೂಪದಲ್ಲಿ ನೀವು ಮಾರ್ಪಡಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, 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 ಕೋಟಿ ಕೋಟಿ ಸ್ತೋತ್ರ ತಂದೆ ನಿಮಗೆ ಸ್ತೋತ್ರಪ್ಪ. ನಮ್ಮನ್ನು ಬಲಗೊಳಿಸಿದೆಯಾ, ಸ್ಥಿರಗೊಳಿಸಿದೆಯಾ, ಸಿದ್ಧಗೊಳಿಸಿದ ನಿಮಗೆ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.